ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಭಾಭವನದಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕ ಹನುಮಂತ ನಾವಿ ಅವರ ಸೇವಾ ನಿವೃತ್ತಿ ಅಭಿನಂದನಾ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಪ್ರಧಾನ ಗುರುಮಾತೆ ಪಿ ಮಾಲಾ ಮಾತನಾಡಿ, ನಿಮ್ಮ ಅನುಭವದ ಮೂಲಕ ವಿದ್ಯಾರ್ಥಿಗಳಿಗೆ ಅಕ್ಷರದ ಜ್ಞಾನದ ಅಮೃತವನ್ನ ಉಣಬಡಿಸಿ ಇಂದು ನಿವೃತ್ತಿಯಾಗುತ್ತಿರುವ ಹನುಮಂತ ನಾವಿಯವರ ಸೇವೆ ನಿಜಕ್ಕೂ ಶ್ಲಾಘನೀಯ.
ರೀತಿ ಸಂತೋಷದಾಯಕ ಅಂತಲೂ ಅನ್ಬೋದು, ಇದು ಒಂದು ರೀತಿ ದುಃಖ ಅಂತಲೂ ಹೇಳ್ಬೋದು ನಾವು.
ಆದ್ದರಿಂದ ಅವರ ಮುಂದಿನ ಜೀವನ ಉತ್ತಮ ರೀತಿಯಿಂದ ಸಾಗಲಿ ಎಂದರು.
ಯಾಕಂದರೆ ಜೊತೆಗಿದ್ದು ಇಷ್ಟು ದಿವಸ ನಾವು ವೃತ್ತಿ ಜೀವನದ ಸಫಲತೆಯ ಸುಖ, ಆತ್ಮ ಆನಂದ ಅವರಿಗೆ ಸಂಪೂರ್ಣವಾಗಿ ಸಿಕ್ಕಿದೆ ಅಂತಕ್ಕಂಥದ್ದು ನನಗನ್ಸುತ್ತೆ. ಯಾಕಂದರೆ ನಾನು ಡ್ಯೂಟಿ ಮಾಡಿದ್ದು ಟೀಚರ್ ನನಗೆ ಸಫಿಷಿಯೆಂಟ್ ಇದೆ ಅಂತ ಹೇಳೋರು. ಅವರು ಇಷ್ಟೆಲ್ಲ ಕೆಲಸನ ಇಲ್ಲಿವರೆಗೂ ನಿರ್ವಹಿಸ್ಕೊಂಡು ಬರಲಿಕ್ಕೆ ಸಹಕಾರ ನೀಡಿರ್ತಕ್ಕಂತಹ ಅವರ ಶ್ರೀಮತಿಯವರಿಗೂ, ಅವರ ಪುತ್ರಿಯರಿಗೂ, ಅವರ ಚಿರಂಜೀವಿಗೂ ನಾವು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಈ
ಸುದೀರ್ಘ ಮೂವತ್ಮೂರು ವಸಂತಗಳ ಶಿಕ್ಷಕ ಸೇವೆ ಸಲ್ಲಿಸಿ ಹಲವಾರು ವಿದ್ಯಾರ್ಥಿಗಳಿಗೆ ಅಕ್ಷರದ ಜ್ಞಾನ ಧಾರೆಯೆರೆದು ದೇಶಕ್ಕೆ ಕೊಡುಗೆ ನೀಡಿ ನಿವೃತ್ತರಾದ ಹನುಮಂತ ನಾವಿ ದಂಪತಿಗಳಿಗೆ ಶಾಲೆಯ ಪ್ರಧಾನ ಗುರುಗಳು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಸಾರ್ವಜನಿಕರು ಸತ್ಕಾರ ಸಲ್ಲಿಸಿ ಬೀಳ್ಕೊಟ್ಟರು.
ಮತ್ತು ಸೈಕಲ್ ಇತ್ತು, ಸೈಕಲ್ ಮೇಲೆ ಇಳಿದು ಮಾತಾಡಿಸಿ ಮತ್ತೆ ಮುಂದೆ ಹೋಗ್ತಿದ್ವಿ. ಅದೇ ಸಂಪ್ರದಾಯವನ್ನು ನನ್ನ ಶಿಷ್ಯಂದರು ಸಹಿತ ಇಲ್ಲಿವರೆಗೆ ಪಡ್ಕೊಂಡಾರ, ನಮ್ಮೆಲ್ಲರ ಶಿಷ್ಯಂದರು ಸಹಿತ ಪಡ್ಕೊಂಡಾರ. ಅದು ನಮ್ಮ ಭಾಗ್ಯ. ಮತ್ತು ಇನ್ನೊಂದು ನನ್ನ ಭಾಗ್ಯ ಏನಪ್ಪ ಅಂತಂದ್ರೆ, ಮೂರು ಅಜ್ಜಗಳ ಕ್ಷೇತ್ರದಾಗ ಕೆಲಸ ಮಾಡುವಂಥ ಸಾಮರ್ಥ್ಯ. ಇನ್ನೊಂದು ನಮ್ಮ ಗಾಂಕೇಶ್ ಸರ್ ಹೇಳ್ರು, ಅತ್ನಿ ಮುರುಗೇಂದ್ರ ಅಜ್ಜ ಅಂತ, ಅದು ನೆನಪಿರಲಿಲ್ಲ ನನಗೆ. ಹುಟ್ಟಿದ ಊರದು ನಂದಗಾವ. ಮೂರು ಅಜ್ಜಾರು. ಯಾಕಂದ್ರೆ ದೇವ್ರಕೊಂಡ ಅಜ್ಜನ ಮ ಗುಡಿ ಮುಂದೆ ಹಾಸೆ ಸಾಲಿಗೆ ಹೋಗ್ತಿದ್ನಿ. ಮುಂದೆ ಆ ಗುಡಿ ಮುಂದೆ ಹಾಸೆ ಶಿಕ್ಷಕ ವೃತ್ತಿ ಪ್ರಾರಂಭ ಮಾಡೀನಿ. ಎಸ್ ವಿ ಎಸ್ ಒಳಗೆ ಹದಿನಾಲ್ಕು ವರ್ಷಗಳು ಸೇವೆ ಸಲ್ಲಿಸಿದ್ನಿ. ಭಾಳ ಮನಮುಟ್ಟಿ. ಯಾಕಂದ್ರೆ ನಾ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಹೇಳ್ತಿದ್ನಿ, ಇಪ್ಪತ್ತೈದು ಹುಡುಗರು ಇದ್ವು ಮೊದಲು. ನಾವು ಜಾದವ್ ಸರ್ ಪನಿಷ್ಮೆಂಟ್ ಕೊಟ್ಟರೆ ಎಲ್ಲ ಹೋಗ್ಬಿಡ್ತಿದ್ವು. ಮತ್ತು ಮನೆ ಮನೆ ಅಡ್ಡಾಡ ಹುಡುಗರನ್ನೆಲ್ಲ ಹಿಡ್ಕೊಂಡು ಬರ್ತಿದ್ವು, ಮತ್ತು ಪನಿಷ್ಮೆಂಟ್ ಕೊಡ್ತಿದ್ವಿ, ಮತ್ತೆ ಹೊಡಿತಿದ್ವಿ. ಇದು ವರ್ಷ ತನಕ ನಡೀತು. ಇದು ಹೆಂಗಾತಪ್ಪ ಅಂತಂದ್ರೆ, ಆ ಎಲ್ಲ ವಿದ್ಯಾರ್ಥಿಗಳು ಹೆಂಗೆ ಪಾಸ್ ಆದ್ರಂದ್ರೆ ಪರ್ಸೆಂಟೇಜ್ ಮೇಲೆ ಹಾಯ್. ಹಿಂಗಾಗಿ ಪಾಸ್ ಆದ ಕೂಡಲೇ ಎಸ್ ವಿ ಎಸ್ದಾಗ ಕ್ಯೂ ಹಚ್ಚಿ ಎಕ್ಸಾಮ್ ತೊಗೊಂಡು ಪರೀಕ್ಷೆ ನಡೆಸಿ ಶೀಟ್ ಇಡ್ತಿದ್ವಿ. ನಾವು ಶೀಟ್ ಇಡ್ತಿದ್ವಿ, ಆ ಶೀಟಿದ ಆದಾಗ ಪಾಸ್ ಆದಾಗ ಮಾತ್ರ ತೊಗೋತಿದ್ವಿ. ಇಂಥ ಒಂದು ಮಟ್ಟಕ್ಕೆ ಬರ್ಬೇಕಾದ್ರೆ ಆ ವಿದ್ಯಾರ್ಥಿಗಳ ಕಾರಣ. ಆ ವಿದ್ಯಾರ್ಥಿಗಳ ಶಾಲೆಯನ್ನು ತಾವು ಬೆಳೆದಲ್ದ ಶಾಲೆಯನ್ನು ಬೆಳೆಸಿ, ಊರನ್ನು ಬೆಳೆಸಿ, ತಂದೆ ತಾಯಿಗಳನ್ನು ಬೆಳೆಸಿ, ಒಟ್ಟು ಟೋಟಲಿ ಗುರುವನ್ನು ಬೆಳೆಸ್ಯಾರಲ್ಲ, ಅದು ಭಾಳ ಪುಣ್ಯ ಅನ್ನಿಸ್ತದೆ.
ಇದೇ ಸಂದರ್ಭದಲ್ಲಿ ಮಲಕಾರಿ ದಳವಾಯಿ, ರವಿ ಕವಟಕೊಪ್ಪ, ಶ್ರೀಧರ್ ಚೌಗಲ, ಕಾರ್ಯದರ್ಶಿ ಶ್ರೀಕಾಂತ ರಾಯಮಾನೆ, ಹನುಮಂತ ಬಳ್ಳೊಳ್ಳಿ, ನಿರ್ಮಲಾ ಬರಡಗಿ, ಎಂಬಿ ಜಾರಿ, ಆರ್ಆರ್ ಮಣ್ಣೂರ, ಸುಲೇಮಾನ್ ಶೇಖ್ ಉಪಸ್ಥಿತರಿದ್ದರು. ಪಿಎಸ್ ದೊಡ್ಡಮನಿ ನಿರೂಪಿಸಿದರು. ವಿಡಿ ಬಡಿಗೇರ ವಂದಿಸಿದರು. Mahadeva Kamble, Satellite News Kannada, Raybag.